ಇಲ್ಲ ಅದಕ್ಕೆ ಕಾರಣಗಳು ಹಲವಾರು ಬಟ್ ಏನಂದ್ರೆ ಒಂದಂತೂ ಸತ್ಯ ಯಾವತ್ತು ಕಂಟೆಂಟ್ ಇರೋಂಥದ್ದು ನಿಜವಾಗ್ಲೂ ಚೆನ್ನಾಗಿರೋ ಪಿಚರ್ನ ಯಾವತ್ತೂ ಪ್ರೇಕ್ಷಕ ಕೈ ಬಿಟ್ಟಿಲ್ಲ ನನ್ನ ಪ್ರಕಾರ ಹಂಗಂತ ಓಡದಿರೋ ಪಿಕ್ಚರ್ ಎಲ್ಲ ಚೆನ್ನಾಗಿಲ್ಲ ಅಂತ ನಾನು ಹೇಳ್ತಾ ಇಲ್ಲ ಹಲವಾರು ಕಾರಣಗಳಿದೆ ಕೆಲವ್ರಿಗೆ ಪಬ್ಲಿಸಿಟಿ ಮಾಡೋಕ್ಕಾಗದೇ ಇರ್ಬೋದು ರೀಚ್ ಮಾಡೋಕ್ಕಾಗದೇ ಇರ್ಬೋದು ಆಮೇಲೆ ನಿಮಗೆ ಹೇಗೆ ಅಂದರೆ ನಾವೆಷ್ಟು ಡೆವಲಪ್ಮೆಂಟ್ ಆಗ್ತಾ ಹೋಗ್ತೀವೋ ಥರ ನಮ್ಮ ಜೀವನ ನನ್ನ ಪ್ರಕಾರ ನೀವೆಷ್ಟು ಡೆವಲಪ್ಮೆಂಟ್ ಅಂತ ಹೋಗ್ತಿರ್ತೀವೋ ಅಷ್ಟು ಕೆಳಗೆ ಹೋಗ್ತಾ ಇರ್ತೀವಿ ಎಲ್ಲೋ ಸೆಂಟ್ರಲ್ ಬ್ಯಾಲೆನ್ಸ್ ಮಾಡಬೇಕು ಆ್ಯಕ್ಚುಲಿ ಈ ತುಂಬ ನೋಡಿ ಇವಾಗ ಏನಾಗಿದೆ ಅಂದರೆ ಏನೋ ಮೊಬೈಲಲ್ಲಿ ನಿಮಗೆಲ್ಲ ಸಿಗುತ್ತೆ ಓ ಟಿ ಟಿಯಲ್ಲಿ ಸಿಗುತ್ತೆ ಯೂಟ್ಯೂಬಲ್ಲಿ ಸಿಗುತ್ತೆ ಎಂಟರ್ಟೈನ್ಮೆಂಟ್ ಅನ್ನೋದು ಏನೋ ಈಸಿ ಆಗೋಗ್ಬಿಟ್ಟಿದೆ ಎಲ್ಲ ಕಡೆ ತುಂಬ ಸೊ ಇದ್ರ ಮೇಲೆ ಸಿನಿಮಾ ಇರಬೇಕು ಆ್ಯಕ್ಚುಲಿ ಅಂಥದ್ದಕ್ಕೆ ಮಾತ್ರ ಪ್ರೇಕ್ಷಕ ಏನದು ಇದೇನೋ ವಿಚಿತ್ರವಾಗಿ ನೋಡಬೇಕು ಅನ್ನೋ ಥರ ಆಗಿದೆ ಇವಾಗ ಸೊ ಅದೇ ಸತ್ಯನೂ ಕೂಡ ಯಾಕಂದರೆ ಬರ್ತಾ ಬರ್ತಾ ಕಾಂಪಿಟೇಟಿವ್ ಜಗತ್ತು ಆಗ್ತಾ ಇರೋದು ಈಗ ನಮಗಿಂತ ಒಂದು ಮೂವತ್ತು ವರ್ಷದ ಹಿಂದೆ ನನಗೆ ಯಾರೋ ಒಬ್ರು ದೊಡ್ಡ ಒಬ್ರು ಸ್ಟಾರ್ ಹೇಳಿದ್ರು ಗೋಲ್ಡನ್ ಎರ ಅವಾಗ ಅದಾದ್ಮೇಲೆ ಸಿಲ್ವರ್ ಎರ ನಾವೆಲ್ಲ ನೋಡಿದ್ವಿ ನೆಕ್ಸ್ಟ್ ಅದೇ ಥರ ಬೇರೆ ಬೇರೆ ಎರಾಗು ಬರ್ತಾ ಹೋಗುತ್ತೆ ಅಂತ ಯಾಕಂದ್ರೆ ಒಂದು ಟೈಮಲ್ಲಿ ಒಂದು ಪಾರ್ಕಲ್ಲಿ ಒಂದು ಸಾಂಗ್ ಮಾಡಿದ್ರೆ ಖುಷಿ ಅನ್ಸೋದು ನಿಮಗೆ ಸುಮ್ಮನೆ ಹಿಂಗೆ ಇಟ್ಕೊಂಡು ಹಿಂಗೆ ತಿರುಗಿ ಮಾಡ್ರೆ ಆಮೇಲೆ ಆಮೇಲೆ ಎಲ್ಲರೂ ಪ್ರಭುದೇವ ಆಗೋ ಥರ ಆಯಿತು ಡ್ಯಾನ್ಸ್ ಹಿಂಗೆಲ್ಲ ಮಾಡಿ ಹಿಂಗೆಲ್ಲ ಮಾಡಿ ಫುಲ್ಲು ಡ್ಯಾನ್ಸ್ ಮಾಡಿದ್ರು ಕೂಡ ಏನೋ ಥ್ರಿಲ್ ಇಲ್ವೇ ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ಸೊ ಈ ಸಿಕ್ಸ್ ಪ್ಯಾಕ್ ಅನ್ನೋದು ಅನಿವಾರ್ಯ ಆಗೋಗ್ಬಿಟ್ಟಿದೆ ಎಲ್ಲರಿಗೂ ಸಿ ಈ ಥರ ಏನೂ ಮಾಡೋಕ್ಕಲ್ಲ ಅದು ಕಾಂಪಿಟೇಷನ್ ಬೆಳೀತಾ ಬೆಳೀತಾ ಸೊ ಅದು ಆಗ್ತಾನೇ ಇರುತ್ತದು ಅದೇ ಥರ ಮೇಕಿಂಗಲ್ಲೂ ಕೂಡ ಅಷ್ಟೇ ಸಿನಿಮಾ ಕಂಟೆಂಟಲ್ಲೂ ಕೂಡ ಅಷ್ಟೇ ಮೊದಲು ಕತೆ ಮಾಡೋದು ಈಸಿ ಇತ್ತು ಸಿನಿಮಾ ಮಾಡೋದು ಕಷ್ಟ ಇತ್ತು ಅಲ್ವಾ ಈಗೀಗ ಏನು ಯೋಚನೆ ಮಾಡ್ರೆ ಎಲ್ಲ ಒಂದು ಕತೆ ಬಂದಿರತ್ತೆ ಏ ಇದೊಂದು ತಮಿಳಲ್ಲಿ ಬಂದಿದೆಯಪ್ಪ ಇದೊಂದು ತೆಲುಗುಲ್ ಬಂದಿದೆ ಒಂದು ಹಿಂದಿಲ್ ಬಂದಿದೆ ಅಂತ ಸೊ ಇವಾಗ ಅದೆಲ್ಲವನ್ನು ಬಿಟ್ಟು ಕತೆ ಮಾಡ್ಬೇಕು ಈಗ ಸಿನಿಮಾ ಈಸಿ ಒಂದು ಮೊಬೈಲ್ ಇಟ್ಕೊಂಡು ಸಿನಿಮಾ ಉಡ್ಬೋದು ಅಲ್ವಾ ಸೊ ಆ ಥರ ಒಂದು ಇದಾದಾಗ ಒಂದು ಇದಾಗ್ತಾನೆ ಇರತ್ತೆ ಅದೇನೋ ಮಾಡೋಕ್ಕಾಗಲ್ಲ ಹೌದು ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಇದೆ ಹಂಗೆ ಸಿನಿಮಾಗಳ ಸಂಖ್ಯೆ ಜಾಸ್ತಿ ಆಗಿದೆ ಖಂಡಿತ ಅಮ್ಮ ಇವಾಗ ಫಸ್ಟ್ ಅಲ್ಲೊಂದು ಇಲ್ಲೊಂದು ಕಾರ್ ಇದ್ದಾಗ ಅಂತ ಹೋಗ್ತಾ ಇದ್ವಿ ಎಲ್ಲರತ್ರ ಕಾರ್ ಇರೋದೇ ನಿಂತಿರ್ತೀವಿ ಅಷ್ಟೇ ಒಂದು ಕೋಟಿ ಕಾರ್ ತಗೊಂಡ್ರು ನಿಂತಿರ್ತೀವಿ ಅಲ್ವಾ